Hi, hello friends, welcome back to my channel Karnataka Mandi Kerala life. ವೀಕ್ಷಕರೇ, ಒನ್ ಡೇ ನಾವು ಟ್ರಿಪ್ ಹೋಗಿದ್ವಿ. ಎಲ್ಲಂದ್ರೆ ಹೊಸಪೇಟೆ ಡ್ಯಾಮ್ನೊಳಗೆ ಹೋಗಿದ್ವಿ. ಅಲ್ಲೇ ವಾಟರ್ ಪಾರ್ಕು ಆಗೈತಿ, ಹಾಗಾಗಿ ಎಲ್ಲರೂ ಸೇರಿ ಹೋಗಿದ್ವಿ. ಅದ್ರ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡ್ರಿ, ಹೊಸಪೇಟೆ ಡ್ಯಾಮ್ನೊಳಗೆ ಮೊದಲು ವಾಟರ್ ಪಾರ್ಕ್ ಇದ್ದಿದ್ದಿಲ್ಲ. ಈಗ ಸ್ವಲ್ಪ ವರ್ಷ ಆಗೈತಿ ವಾಟರ್ ಪಾರ್ಕ್ ಮಾಡ್ಯಾರ. ಅದು ನೋಡಾಕಂತೇಳಿ ಹೊಂಟೀವಿ. ಈಗ ನಮ್ಮ ಹತ್ತಿರ ಅಂದ್ರೆ ಇದು ವಾಟರ್ ಪಾರ್ಕ್, ಮತ್ತು ಇಲ್ಲಾಂದ್ರೆ ಹುಬ್ಳಿಗೆ ಹೋಗ್ಬೇಕು ರೀ, ಇಲ್ಲಾಂದ್ರೆ ಬೆಂಗ್ಳೂರು ಹೋಗ್ಬೇಕು. ಹತ್ತಿರ ಯಾವೂ ಇಲ್ಲ. ಹಾಗಾಗಿ ವಾಟರ್ ಪಾರ್ಕ್ ಹೋಗಿವಿ. ಇದು ತುಂಗಭದ್ರಾ ಜಲಾಶಯ ಡ್ಯಾಮ್, ಅದ್ರೊಳಗೆ ವಾಟರ್ ಪಾರ್ಕ್ ಮಾಡ್ಯಾರ. ಹಾಗಾಗಿ ನಾವು ಅದು ನೋಡಕ್ಕೆ ಹೋಗಿದ್ವಿ. ನೋಡ್ರಿ, ಅಷ್ಟು ದೊಡ್ಡದಲ್ಲ, ಸಣ್ಣದೈತಿ. ಒಂದು ಹಾಫ್ ಡೇ ಟೈಮ್ ಸ್ಪೆಂಡ್ ಮಾಡ್ಬೋದು. ಆಮೇಲೆ ಡ್ಯಾಮ್ನೊಳಗಡೆ ಪಾರ್ಕ್ ಅದೆಲ್ಲ ಐತಲ್ರಿ, ಹಾಗೆಲ್ಲ ಅಡ್ಡಾಡ್ಕೊಂಡು ಒಂದಿನ ನಾವು ಸ್ಪೆಂಡ್ ಮಾಡ್ಬೋದು. ಆಮೇಲೆ ನೀರಷ್ಟು ಸ್ವಚ್ಛತೆ ಇಲ್ಲರಿ, ನೀರಷ್ಟು ಕ್ಲೀನಿಂಗ್ ಇಲ್ಲ. ಪರವಾಗಿಲ್ಲ, ನಾವು ಇದು ಮಾಡ್ಬೋದು. ಬೇರೆ ಯಾವುದೂ ಇಲ್ಲಲ್ಲ, ಹಾಗಾಗಿ ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ನೋಡಿರಿ, ಈ ಥರ ಎಲ್ಲ ಇತ್ತು ಒಳಗಡೆ. ಆಮೇಲೆ ವಾಟರ್ ಪಾರ್ಕ್ ಆದ್ಮೇಲೆ ರೀ, ಅಲ್ಲೇ ಡ್ಯಾಮ್ನೊಳಗೆ ಇದು ಅದಾವು, ಗೇಮ್ಸ್ ಅದಾವು. ಭಾಳ ಕಾಸ್ಟ್ಲಿ ಅದಾವೆ ರೀ ಇಲ್ಲಿ ಗೇಮ್ಸ್ ಎಲ್ಲ. ಒಂದೊಂದಕ್ಕೆ ಒಂದೊಂದು ಸಪ್ರೇಟ್ ರೇಟ್ ಅದಾವು. ಹಾಗಾಗಿ ನಾವು ಜಾಸ್ತಿ ಇದ್ರೊಳಗೆ ಹುಡುಗರನ್ನ ಹತ್ತಿಸಿಲ್ಲ. ಆಮೇಲೆ ಗೌರ್ಮೆಂಟ್ದು ಪಾರ್ಕ್ ಐತಿ, ಅದ್ರೊಳಗೆ ಆಟ ಆಡೋ ಸಾಮಾನು ಭಾಳ ಕಡಿಮೆ ಅದಾವೆ ರೀ. ಆಮೇಲೆ ಅಲ್ಲೇ ಅಕ್ವೇರಿಯಮ್ ಐತಿ, ಫಿಶ್ ಅಕ್ವೇರಿಯಮ್ ಐತಿ. ಅದೇನು ಜಾಸ್ತಿ ಇಲ್ಲ ರೀ ಚಾರ್ಜ್, 10 ರುಪೀಸ್ ಐತಿ ಒಬ್ಬೊಬ್ಬರಿಗೆ. ಅದು ಪರವಾಗಿಲ್ಲ, ಹೋಗಿ ನೋಡ್ಬೋದು. ವೆರೈಟಿ ವೆರೈಟಿ ಫಿಶ್ಗಳೆಲ್ಲ ಅದಾವು. ಸ್ವಲ್ಪ ಅದ್ರದ್ದು ವೀಡಿಯೋ ನಾನು ಇದ್ರೊಳಗೆ ಆ್ಯಡ್ ಮಾಡೀನಿ. ಹೀಗೆಲ್ಲ ಐತ್ರಿ.